Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಟ್ರೆಡಿಷ್ನಲ್ ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅದೇನಂದರೆ ಒತ್ತು ಶಾವಿಗೆ. ಈ ಒತ್ತು ಶಾವಿಗೆನ ಸುಮಾರು ಜನ ಸುಮಾರು ಥರ ಮಾಡ್ತಾರೆ. ಬಟ್ ನಾನಿವತ್ತು ನಮ್ಮ ಅಜ್ಜಿದಿರು ಮಾಡ್ತಿದ್ರಲ್ಲ ಆ ಸ್ಟೈಲಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಈ ಶಾವಿಗೆ ಸ್ವೀಟ್ ಜೊತೆನೂ ತಿನ್ಕೋಬೋದು ಮತ್ತು ಖಾರ ಜೊತೆನೂ ತಿನ್ಬೋದು. ಸೊ ಖಾರ ಅಂದರೆ ಆಲ್ಮೋಸ್ಟ್ ಇಸ್ಕಿದ ಬೇಳೆ ಸಾರು ಜೊತೆ ಇದನ್ನು ಮಾಡ್ತಾರೆ. ಮತ್ತು ಇದನ್ನು ಚಿತ್ರಾನ್ನ ಥರ ಒಗ್ಗರಣೆ ಕೂಡ ಹಾಕೊಂಡು ತಿಂತಾರೆ. ಬಟ್ ನಾನಿವತ್ತು ಸ್ವೀಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಶಾವಿಗೆ ಮಾಡ್ಕೊಳಕ್ಕಿಂತ ಮುಂಚೆ ಇಲ್ಲಿ ಫಸ್ಟು ಸ್ವೀಟ್ಗೆ ಏನೇನು ಬೇಕೋ ಅದನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ 2 ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊ ಎರಡನ್ನೂ ಒಡೆದಿಟ್ಟಿದ್ದೆ. ಅಂದರೆ ಫ್ರೆಶ್ ಕಾಯಿ ತುರಿ ಯೂಸ್ ಮಾಡೋದ್ರಿಂದ ಸ್ವೀಟ್ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವೀಟ್ ಮಾಡೋಕ್ಕೆ ಮುಂಚೆ ಅಷ್ಟೇ ತುರ್ಕೊತಿದ್ದೀನಿ ಇದನ್ನು ನಾನು. ತೆಂಗಿನಕಾಯಿನ ಆಲ್ಮೋಸ್ಟ್ ಎಲ್ಲರೂ ಫಸ್ಟೇ ಅಂದರೆ ತುರಿದು ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಯೂಸ್ ಮಾಡ್ತಾರೆ. ಸೊ ಅದು ಬೇರೆ ಐಟಮ್ಸ್ಗೆಲ್ಲ ಓಕೆ, ಬಟ್ ಈ ಥರ ಸ್ವೀಟೆಲ್ಲ ಮಾಡ್ಬೇಕಾದ್ರೆ ಫ್ರೆಶ್ ಆಗಿದ್ರೆ ಅಂದರೆ ಒಂಥರ ಜ್ಯೂಸಿ ಇದ್ರೇ ಚೆನ್ನಾಗಿ ಅನ್ಸುತ್ತೆ. ಹಾಗಾಗಿ ಅವಾಗ ತುರ್ಕೊಂಡು ಮಾಡ್ಕೊತಿದ್ದೀನಿ. ನೋಡಿ, ಈಗ 2 ಕಾಯ್ದು ತುರಿ ತುರಿದಿಟ್ಟಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ಒಂದು 1/4 ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನು ಬಿಸಿ ಮಾಡ್ಕೊಳ್ಳೋಣ, ಅಂದರೆ ಸ್ವಲ್ಪ ಕೆಂಪಾಗೋರ್ಗು ಹುರ್ಕೊಳ್ಳೋಣ. ಇದನ್ನು ಹುರಿದ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಸೊ ಇದು ಎಳ್ಳು ಜೊತೆಗೆ ಬೇಕಾದ್ರೆ ನೀವು ಗಸಗಸೆ ಕೂಡ ಆ್ಯಡ್ ಮಾಡ್ಕೋಬೋದು, 1 ಟೇಬಲ್ ಸ್ಪೂನಷ್ಟು. ಬಟ್ ನಾನಿಲ್ಲಿ ಗಸಗಸೆ ಆ್ಯಡ್ ಮಾಡಿಲ್ಲ, ಬರೀ ಎಳ್ಳು ಮಾತ್ರ ಹುರಿದಿಟ್ಟಿದ್ದೀನಿ. ಸೊ ಅದು ಎಳ್ಳು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಪೌಡ್ರ್ ಮಾಡೋಣ. ಅದಕ್ಕೆ ಮುಂಚೆ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಆ ಬೆಲ್ಲನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕುಟ್ಟುಬಿಟ್ಟು ಪೌಡ್ರ್ ಮಾಡ್ಕೊಳ್ಳೋಣ. ಅಂದರೆ ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಲಿ ಇಷ್ಟು ದಪ್ಪ ಆಗಲ್ವಲ್ಲ, ಸೊ ಹಾಗಾಗ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಆಗಿ ಕುಟ್ಕೊತಿದ್ದೀನಿ. ನಮ್ಮ ಹಳೆ ಸ್ವೀಟ್ಸ್ ಎಲ್ಲ ಆಲ್ಮೋಸ್ಟ್ ಬೆಲ್ಲದ್ದೇ ಆಗಿರುತ್ತೆ. ಅಂದರೆ ಒಬ್ಬಟ್ಟಾಗ್ಬೋದು, ಪಾಯಸಗಳಾಗ್ಬೋದು, ಎಲ್ಲ ಬೆಲ್ಲದಿಂದನೇ ಮಾಡೋರು. ಹಾಗಾಗಿ ತುಂಬ ಚೆನ್ನಾಗೂ ಇರುತ್ತೆ ಅದು ಬೆಲ್ಲದ ಸ್ವೀಟ್ಸು. ಮತ್ತು ಹೆಲ್ತ್ ವೈಸು ಕಂಪ್ಯಾರಿಟಿವ್ಲಿ ಸಕ್ಕರೆಗಿನ್ನ ಬೆಲ್ಲ ತುಂಬ ಒಳ್ಳೆಯದು. ನೋಡಿ, ಇದನ್ನು ಆಲ್ಮೋಸ್ಟು ಅದರ ದಪ್ಪ ದಪ್ಪ ಕುಟ್ಟಿಟ್ಟಿದ್ದೀನಿ. ಈಗ ಬೆಲ್ಲ ಕುಟ್ಟಿದ್ದಾಯಿತು, ಎಳ್ಳು ಕೂಡ ತಣ್ಣಗಾಗಿದೆ. ಸೊ ಎಳ್ಳನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೊತಿದ್ದೀನಿ. ಇದನ್ನು ಸ್ವಲ್ಪ ತರ್ತರಿಯಾಗೇ ಪೌಡ್ರ್ ಮಾಡ್ಕೊಂಡಿದ್ದೀನಿ ಎಳ್ಳನ್ನು. ಸೊ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ ಎಳ್ಳು ಪೌಡ್ರ್ ಮಾಡಿದ್ನ. ಇದ್ರ ಜೊತೆಗೆ ಹುರ್ಗಡ್ಲೆನ ತೊಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನೂ ಕೂಡ ಪೌಡ್ರ್ ಮಾಡಿ ಇಟ್ಕೊತೀನಿ. ಸೊ 2 ಪೌಡ್ರನ್ನು ನಾವು ಇದನ್ನು ಆ್ಯಡ್ ಮಾಡಿಕೊಂಡು ತಿನ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ಕಡಲೆ ಪೌಡ್ರನ್ನು ಬೇರೆ ಬೌಲ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಸೊ ಎಲ್ಲನೂ ಬೇರೆ ಬೇರೆ ಸ್ಟೋರ್ ಮಾಡೋದು ಯಾಕೆ ಅಂದರೆ ಇದನ್ನು ನಮ್ಮ ಟೇಸ್ಟ್ ವೈಸ್ ಹಾಕೊಂಡು ತಿನ್ಕೋಬೋದು. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಇಡ್ತೀನಿ ಎಲ್ಲದನ್ನು. ಈಗ ಇದ್ರ ಜೊತೆ ಕಾಯಿ ಹಾಲು ಕೂಡ ಮಾಡ್ಕೋಬೇಕು. ಕಾಯಿ ಹಾಲ್ಗೋಷ್ಟರಲ್ಲಿ 2 ಕಪ್ಪಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ಅದ್ರ ಜೊತೆ 1 ಕಪ್ಪಷ್ಟು ನೀರು ಹಾಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊತೀನಿ. ನಾವು ಕಾಯಿ ಹಾಲನ್ನ ಒಬ್ಬಟ್ಟು ಮಾಡಿದಾಗ ಕೂಡ ಮಾಡ್ಕೊತೀವಿ, ಅದೇ ಥರ ಈ ಸ್ವೀಟಿಗೆ ಕೂಡ ಕಾಯಿ ಹಾಲನ್ನ ಸಪ್ರೇಟಾಗಿ ರುಬ್ಬಿ ಎತ್ತಿಟ್ಕೊಳ್ಳೋಣ. ಈಗ ನೋಡಿ, ಇದು ನುಣ್ಣಗೆ ರುಬ್ಬಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೊಳ್ಳೋಣ. ಇಷ್ಟು ಗಟ್ಟಿಗೆ ಬೇಡ ಇದು. ಸೊ ಹಾಗಾಗಿ ಇನ್ನೊಂದು ಕಪ್ಪು ನೀರು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎತ್ತಿಡ್ತೀನಿ ಇದನ್ನು. ಈ ಕಾಯಿ ಹಾಲಾದ್ಮೇಲೆ ಇದ್ರ ಜೊತೆಗೆ ನಾನು ಬೆಲ್ಲ ಆ್ಯಡ್ ಮಾಡಿಲ್ಲ, ಈಗ ಸ್ವೀಟ್ ಮಾಡ್ಕೋಬೇಕೀಗ.
ಈಗ ಸ್ವೀಟ್ಗೆ ನಾನು ಬೆಲ್ಲ ಕುಟ್ಟಿಟ್ಟಿದ್ದಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊತಿದ್ದೀನಿ ನೋಡಿ. ಅದ್ರ ಜೊತೆಗೆ ಒಂದು 2ರಿಂದ 3 ಏಲಕ್ಕಿ ಪೌಡ್ರ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಮತ್ತು 1.5 ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊತಿದ್ದೀನಿ ಇಲ್ಲಿ. ಈಗ ಬೆಲ್ಲನೂ ಕಾಯಿನೂ ಕೂಡ ನುಣ್ಣಗೆ ರುಬ್ಕೊಳ್ಳೋಣ. ಇದಕ್ಕೆ ನೀರೇನು ಆ್ಯಡ್ ಮಾಡೋ ಅಷ್ಟಿಲ್ಲ, ನೀರು ಇಲ್ದಲೇ ರುಬ್ಕೊಳೋದು ಇದನ್ನು. ಅಂದರೆ ಕಾಯಿ ಮತ್ತು ಬೆಲ್ಲ ಸೇರಿದ್ರೇ ಆಲ್ಮೋಸ್ಟ್ ನೀರು ಬಿಡುತ್ತೆ. ಸೊ ಇದನ್ನು ಗಟ್ಟಿಯಾಗಿ ರುಬ್ಬಿಟ್ಟು ಇದನ್ನು ಕೂಡ ಸಪ್ರೇಟ್ ಬೌಲ್ಗೆ ಹಾಕಿ ಎತ್ತಿಡೋಣ. ಈಗ ಬೆಲ್ಲ ಮತ್ತು ಕಾಯಿ ಹಾಲು ಮತ್ತು ಪೌಡರು ಎಲ್ಲ ರೆಡಿ ಇದೆ. ಈಗ ಮುದ್ದೆ ಮಾಡ್ಕೊಳ್ಳೋಣ. ಸೊ ಮುದ್ದೆಗೆ ನಾನಿಲ್ಲಿ 1.5 ಲೀಟ್ರಷ್ಟು ನೀರು ಇಟ್ಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೊತೀನಿ ಇದನ್ನು. ಆದರೆ ನೀರು ಕುದಿ ಬರಲಿ. ಈಗ ಒಂದು ಬೌಲ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಮತ್ತು ಒಂದು ಕಪ್ಪಷ್ಟು ನೀರು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಗಂಜಿ ಥರ ಕಲಿಸ್ಕೊಳ್ಳೋಣ. ಇದು ಕಲಿಸ್ಬಿಟ್ಟು ಇದನ್ನು ಕುದೀತಿದೆಯಲ್ಲ ನೀರು, ಆ ನೀರೊಳಗೆ ಸೇರಿಸಿ ಬೇಯಿಸ್ಕೋಬೇಕು ಇದನ್ನು. ಸೊ ಇದನ್ನು ಅಂದರೆ ಹಿಟ್ಟು ಹಾಕಿ ಹಿಂಗೆ ಬೇಯಿಸೋದ್ರಿಂದ ಅಂದರೆ ಮತ್ತೆ ಹಿಟ್ಟು ಹಾಕಿದಾಗ ಗಂಟು ಬೀಳಲ್ಲ. ಹಾಗಾಗಿ ಈ ಥರ ಹಿಂಗೆ ಗಂಜಿ ಥರ ಮಾಡಿಕೊಂಡು ಕುದಿಯೋ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಅದು ಇಲ್ಲೂ ಅಷ್ಟೇ ಗಂಟು ಬೀಳ್ದಂಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇ ಆ ಗಂಜಿನ ಹಾಕ್ಕೊತಿದ್ದೀನಿ. ಹಾಕ್ಬಿಟ್ಟು ಇದನ್ನು ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು 7ರಿಂದ 8 ನಿಮಿಷ ಇದನ್ನು ಕುದಿಸ್ಕೊತೀನಿ. ಸೊ ನೋಡಿ, ಕುದ್ಬಿಟ್ಟು ಉಕ್ಕು ಬರ್ತಾ ಇದೆ. ಉಕ್ಕು ಬರ್ಬೇಕಾದ್ರೆ ಹಿಟ್ಟು ಹಾಕಬೇಕು. ನೋಡಿ, ಇದ್ರ ಜೊತೆಗೆ ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ಎಣ್ಣೆ ಏನಕ್ಕೆ ಹಾಕ್ತೆ ಅಂದರೆ ಉದುರುದ್ರಾಗಿ ಬರಲಿ ಅಂತ ಬಿಟ್ಟು ಶಾವಿಗೆ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದ್ದೀನಿ, ಅಂದರೆ 1 ಟೇಬಲ್ ಸ್ಪೂನ್ ಅಷ್ಟು. ಈಗ ಇದು ಉಕ್ಕು ಬರ್ತಿದೆ ಅಲ್ಲ, ಉಕ್ಕು ಬರೋದಕ್ಕೆ ನಾನು 4 ಕಪ್ಪಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ಇದನ್ನು ನಿಧಾನಕ್ಕೆ ಅಂದರೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇಯಕ್ಕೆ ಬಿಡ್ತಿದ್ದೀನಿ. ಜಸ್ಟ್ ಅಂದರೆ ಇದನ್ನು ಕೂಡಿಸ್ತಿಲ್ಲ ಈಗ ನಾನು, ಜಸ್ಟ್ ಒಳಗಡೆ ಪ್ರೆಸ್ ಮಾಡ್ತಾ ಇದ್ದೀನಿ. ಅಂದರೆ ನೀರೊಳಗೆ ಇದು ಜಸ್ಟ್ ಮಿಕ್ಸ್ ಆಗಿ ಬೇಯಬೇಕಿದು, ಅದಕ್ಕೋಸ್ಕರ ಹಿಂಗೆ ಜಸ್ಟ್ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬಿಡ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಬೇಯಬೇಕಿದು. ಅಂದರೆ ನೀರೊಳಗೆ ಒಂದು 7ರಿಂದ 8 ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ಬೆಂದ ಮೇಲೆ ಇದನ್ನು ಈಗ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕೀಗ. ಅಂದರೆ ಸ್ಟವ್ ಮೇಲೇ ಒಂದು ಫ್ಲೇಮ್ನ ಲೋ ಮಾಡ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಅಂದರೆ ಮುದ್ದೆ ಎಲ್ಲ ಮಾಡ್ತೀವಲ್ಲ ಅದೇ ಥರನೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಮಾಡ್ತಿರೋ ಕ್ವಾಂಟಿಟಿ ಆಲ್ಮೋಸ್ಟ್ 7ರಿಂದ 8 ಜನಕ್ಕಾಗುತ್ತೆ. ಅಂದರೆ ಗೆಸ್ಟ್ ಇದ್ದರು, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ. ನೀವು ಆದರೆ ಒಂದು 3ರಿಂದ 4 ಜನಕ್ಕಾದರೆ 2 ಕಪ್ಪು ಹಿಟ್ಟಲ್ಲಿ ಮಾಡಿದ್ರೆ ಬೇಕಾದಷ್ಟಾಗುತ್ತೆ. ಸೊ ಜಾಸ್ತಿ ಮಾಡ್ಬೇಕಾದ್ರೆ ಸ್ವಲ್ಪ ಮುದ್ದೆ ಮಾಡ್ಕೊಳೋದು ಕಷ್ಟ ಆಗುತ್ತೆ. ಮತ್ತು ಮುದ್ದೆನ ಇದನ್ನು ತೆಳ್ಳಗೆ ಮಾಡಬಾರ್ದು. ಅಂದರೆ ಆಲ್ಮೋಸ್ಟ್ ಮುದ್ದೆ ಎಲ್ಲ ಮಾಡ್ಬೇಕಾದ್ರೆ ನಾವು ತೆಳ್ಳಗೆ ಮಾಡ್ತೀವಲ್ಲ, ಆ ಥರ ಮಾಡಬಾರ್ದು. ಇದನ್ನು ಗಟ್ಟಿಗೆನೇ ಇರಬೇಕು, ತುಂಬ ಗಟ್ಟಿಗೆ ಮುದ್ದೆ ಮಾಡ್ಕೋಬೇಕು ಇದನ್ನು. ಮುದ್ದೆನ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಅಂದರೆ ಒಂಥರ ಅಂಟಂಟಾದಂಗೆ ಆಗ್ಬಿಡುತ್ತೆ. ಸೊ ಉದುರುದ್ರಾಗಿ ಬರಲ್ಲ ಶಾವಿಗೆ. ಸೊ ಶಾವಿಗೆ ಉದುರುದ್ರಾಗಿ ಬರಬೇಕು ಅಂದರೆ ನಾವು ಮುದ್ದೆನ ಗಟ್ಟಿಗೆ ಮಾಡ್ಕೋಬೇಕು ಮತ್ತು ಚೆನ್ನಾಗಿ ಬೇಯಿಸಬೇಕು. ಬೇಯಿಸೋದು ತುಂಬ ಇಂಪಾರ್ಟೆಂಟು. ನಿಮ್ಗೆ ಅಕಸ್ಮಾತ್ ಈ ಥರ ಅಂದರೆ ಹಿಂಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಕೂಡ್ಸೋಕ್ಕೆ ಬೇಯಿಸೋಕ್ಕೆ ಅಂತ ಆದರೆ ಬೇಕಾದ್ರೆ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಅರ್ಧ ಬರ್ಧ ಇದು ಮಾಡಿಕೊಂಡು ಅದೇ ರೊಟ್ಟಿ ಹಿಟ್ಟು ಥರ ಕಲಿಸ್ಕೊಂಡು ಶಾವಿಗೆ ಒತ್ತುಬಿಟ್ಟು ಇದನ್ನು ಇಡ್ಲಿ ಕುಕ್ಕರಲ್ಲಿ ಇಡ್ಲಿ ಥರ ಒಂದು 3 to 4 minutes ಬೇಯಿಸ್ಕೊಂಡ್ರು ಚೆನ್ನಾಗೇ ಆಗುತ್ತೆ. ಅದು ಈಸಿ ಮೆಥಡು. ಬಟ್ ಇದು ಹೇಳಿದ್ನಲ್ಲ, ಇದು ಹಳೆಯ ಸ್ಟೈಲಲ್ಲಿ ಹಿಂಗೇನೆ ಮಾಡೋದು. ಸೊ ಹಾಗಾಗಿ ನಾನು ಇವತ್ತು ಈ ಥರನೇ ಮಾಡಿ ತೋರಿಸ್ತಿದ್ದೀನಿ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಡೈರೆಕ್ಟ್ ಮುದ್ದೆ ಮಾಡ್ಕೊಂಬಿಟ್ಟು ಶಾವಿಗೆ ಒತ್ಕೊಳೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಮುದ್ದೆ ಬೆಂದಿದೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಶೀಟ್ ತೊಗೊಂಡಿದ್ದೀನಿ, ರೊಟ್ಟಿ ಶೀಟು, ಅದ್ರ ಮೇಲೇ ಮಾಡ್ಕೊತಿದ್ದೀನಿ. ಅಥವಾ ನೀವು ಮಣೆ ಇದ್ದರೆ ಮಣೆ ಮೇಲೆ ಕೂಡ ಇದನ್ನು ಕ್ಲೀನಾಗಿ ಅಂದರೆ ನಾದ್ಬಿಟ್ಟು ಉಂಡೆ ಮಾಡ್ಕೋಬೇಕು. ಅಂದರೆ ಮುದ್ದೆ ಮಾಡ್ತೀವಲ್ಲ ಅದೇ ಥರನೇ ಇದನ್ನು ಒತ್ತಿ ಒತ್ತಿ ಅಂದರೆ ನಾದಿ ನಾದಿ ಉಂಡೆ ಕಟ್ಕೊತೀನಿ. ಅಂದರೆ ಗಂಟೆಲ್ಲ ಇಲ್ದಂಗೆ ಮಾಡ್ಕೊತಿರೋದ್ರಿಂದ ಅಕಸ್ಮಾತ್ ಗಂಟಿದ್ರು ತೆಗೆದ್ಬಿಟ್ಟು ಹಾಕಂಗೆ. ನೋಡಿ, ಇದು ಆಲ್ಮೋಸ್ಟ್ ನಾದಿದ್ದಾಯಿತು. ಇದನ್ನು ನಾನು ಚಕ್ಲಿ ಒತ್ತುತ್ತೀವಲ್ಲ, ಚಕ್ಲಿ ಒಳ್ಳು, ಸೊ ಅದಕ್ಕೆ ಹಾಕುತ್ತೆ. ಅಂದರೆ ಶಾವಿಗೆ ಮಾಡೋ ಇದು ಹಾಕ್ಕೊಂಡು ಪ್ಲೇಟ್ ಹಾಕ್ಕೊಂಡ್ಬಿಟ್ಟು ಇದನ್ನು ಚಕ್ಲಿ ಒಳ್ಳಲ್ಲೇ ಒತ್ಕೊತಿದ್ದೀನಿ. ಅಂದರೆ ಫಸ್ಟ್ ಮಾಡಬೇಕಾದ್ರೆ ನಾವು ಅಂದರೆ ಶಾವಿಗೆ ಒತ್ತೋ ಇದೇ ಇತ್ತು ಒಳ್ಳು, ಅದರಲ್ಲೇ ಮಾಡ್ಕೊತಿದ್ವಿ, ಅದು ಮರದ್ದು. ಬಟ್ ಅದು ಅಂದರೆ ಅದರಲ್ಲಿ ಒತ್ತೋದು ಸ್ವಲ್ಪ ಕಷ್ಟ ಅಂತ ಬಿಟ್ಟು ನಾನು ಚಕ್ಲಿ ಒಳ್ಳೆ ಯೂಸ್ ಮಾಡಿಬಿಟ್ಟೆ, ನಿಮಗೆ ತೋರಿಸ್ತಾ ಇದ್ದೀನಿ. ಮುದ್ದೆ ಚೆನ್ನಾಗಿ ಬೆಂದಿದ್ರೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು ಶಾವಿಗೆ. ಅಂದರೆ ಅಂಟೋದಿಲ್ಲ, ಒಂದಕ್ಕೊಂದು ಅಂಟೋದಿಲ್ಲ, ನೀಟಾಗಿ ಉದುರುದ್ರಾಗಿ ಬರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಹಾಗೇನೆ ಬರ್ತಿದೆ. ನಿಮಗೆ ಯಾವ ಥರ ಬೇಕೋ ಆ ಥರ ಒತ್ಕೊಳ್ಳಿ. ಉದ್ದಕ್ಕೆ ಬೇಕಂದರೆ ಉದ್ದಕ್ಕೆ, ರೌಂಡ್ ಬೇಕಂದರೆ ರೌಂಡು, ಮತ್ತು ಸೈಜು ಅಷ್ಟೇ, ದಪ್ಪ ಬೇಕು ಅಂದರೆ ದಪ್ಪನೇ ಮಾಡ್ಕೊಳ್ಳಿ, ಅಥವಾ ಚಿಕ್ಕ ಚಿಕ್ಕದಂದರೆ ಚಿಕ್ಕದು ಮಾಡ್ಕೊಳ್ಳಿ. ನಾನೊಂದು ಮೀಡಿಯಮ್ ಸೈಜ್ಗೆ ಮಾಡ್ಕೊತಿದ್ದೀನಿ ಇದನ್ನು. ಅಂದರೆ ಒಂದು ಸತಿ ಫಿಲ್ ಮಾಡಿದ್ಮೇಲೆ ಇದರಲ್ಲಿ ಒಂದು 2-3 ಸೆಟ್ಟು ಈ ಥರ ಮಾಡಿಕೊಂಡು ಎತ್ತಿಡ್ತಿದ್ದೀನಿ. ಮತ್ತು ಇದನ್ನು ನಾನು ಹಾಟ್ ಬಾಕ್ಸ್ಗೆ ಹಾಕಿ ಎತ್ತಿಡ್ತಿದ್ದೀನಿ. ಅಂದರೆ ಚೆನ್ನಾಗಿ ಬೆಂದಿರೋದ್ರಿಂದ ಇದನ್ನು ಗಾಳಿಗೆ ಹಾಕ್ಬಿಟ್ಟು ಎತ್ತಿಡಬೇಕು ಅಂತ ಏನಿಲ್ಲ. ಕೆಲವರು ಅಂದರೆ ಸ್ವಲ್ಪ ಹೊತ್ತು ಗಾಳಿಗೆ ಬಿಟ್ಬಿಟ್ಟು ಆಮೇಲೆ ಎತ್ತಿಡ್ತಾರೆ. ಇಷ್ಟು ಮಾಡ್ಕೊಂಡ್ಮೇಲೂ ಅಕಸ್ಮಾತ್ ಬೆಂದಿಲ್ಲ ಅನ್ನೋ ಫೀಲ್ ಏನಾದ್ರು ಬಂದರೆ ನೀವು ಇದನ್ನ ಹೇಳಿದ್ನಲ್ಲ ಚಕ್ಲಿ ಅಂದರೆ ಇದು ಸಾರಿ ಇಡ್ಲಿ ಪ್ಲೇಟಿಗೆ ಹಾಕ್ಬಿಟ್ಟು, ಅಂದರೆ ಇದು ಏನು ಒತ್ತಿರ್ತೀವಿ ಅದನ್ನು ಇಡ್ಲಿ ಪ್ಲೇಟಲ್ಲಿ ಹಾಕ್ಬಿಟ್ಟು ಇಡ್ಲಿ ಥರನೇ ಒಂದು 2 to 3 minutes ಬೇಯಿಸ್ಕೊಂಡ್ರು ಸಾಕು, ಚೆನ್ನಾಗಿ ಅಂದರೆ ಬೆಂದಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಶಾವಿಗೆ ರೆಡಿ ಇದೆ. ಶಾವಿಗೆ ಜೊತೆ ಎಳ್ಳು ಪೌಡರು, ಕಡಲೆ ಪೌಡರು ಮತ್ತು ಕಾಯಿ ಹಾಲು, ಬೆಲ್ಲದ ಹಾಲು ಎಲ್ಲ ರೆಡಿ ಇದೆ. ಸೊ ಎಲ್ಲ ಇದನ್ನ ನಮಗೆ ಅಂದರೆ ಯಾವ ಪ್ರಪೋರ್ಷನಲ್ಲಿ ಬೇಕೋ ಅಷ್ಟಷ್ಟು ಹಾಕ್ಕೊಂಡ್ಬಿಟ್ಟು ತಿನ್ಕೋಬೋದು. ಕೆಲವ್ರಿಗೆ ಎಳ್ಳು ತುಂಬ ಇಷ್ಟ ಆಗುತ್ತೆ, ಎಳ್ಳು ಫ್ಲೇವರ್ ಬೇಕು ಅಂದರು ಎಳ್ಳು ಜಾಸ್ತಿ ಹಾಕ್ಕೋಬೇಕು. ಕಡಲೆ ಪೌಡ್ರು ಅಂದರೆ ಕಡಲೆ ಪೌಡ್ರ್ ಹಾಕೋಬೋದು. ನಾನು ಎಳ್ಳು ಪೌಡ್ರು 1 ಸ್ಪೂನ್ ಹಾಕ್ಕೊಂಡ್ರೆ ಕಡಲೆ ಪೌಡ್ರು ಅರ್ಧ ಸ್ಪೂನ್ ಹಾಕ್ಕೊತೀನಿ. ಅಷ್ಟೇ, ಸ್ವಲ್ಪನೇ ಹಾಕೋಬೇಕು ಪೌಡ್ರನ್ನ, ಅಂದರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೆ ಬೇಕಾದ್ರೆ ಗಸಗಸೆ ಪಾಯಸನೇ ಮಾಡ್ಕೊಂಬಿಡ್ತಾರೆ ರೆಡಿಯಾಗಿ, ಬಟ್ ಅದಕ್ಕಿಂತ ಇದು ಬೆಟರ್ ಅನ್ಸುತ್ತೆ ನಮಗೆ. ಅಂದರೆ ಯಾವ್ಯಾವ ಥರ ಬೇಕು ಆ ಥರ ಕಲ್ಸ್ಕೊಬೋದು. ಈಗ ಮತ್ತೆ ಸ್ವೀಟ್ ಕಮ್ಮಿ ಬೇಕು ಅಂದರೆ ಕಾಯಿ ಹಾಲು ಜಾಸ್ತಿ ಹಾಕೋಬೇಕು, ಮತ್ತು ಸ್ವೀಟ್ ಕಮ್ಮಿ ಹಾಕೋಬೇಕು. ಸೊ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಕಾಯಿ ಹಾಲು ಕಮ್ಮಿ ಹಾಕ್ಕೊಂಡು ಬೆಲ್ಲನ ಜಾಸ್ತಿ ಹಾಕ್ಕೊಂಡು ಕಲಿಸ್ಕೋಬೇಕು. ಸೊ ನೋಡಿ, ಈಗ ಕಾಯಿ ಹಾಲು ಹಾಕ್ಕೊಂಡೆ, ಈಗ ಬೆಲ್ಲನೂ ಅಷ್ಟೇ, ಬೆಲ್ಲನೂ ಎಷ್ಟು ಬೇಕಷ್ಟು ಹಾಕ್ಕೊತೀನಿ. ಇದನ್ನು ಹಾಕೊಂಡ್ಬಿಟ್ಟು ನಿಧಾನ ಕಲಿಸ್ಬೇಕು ಇದನ್ನು. ಅಂದರೆ ತುಂಬ ಜೋರಾಗಿ ಪ್ರೆಸ್ ಮಾಡಿ ಕಲಸಿದ್ರೆ ಒಂದು ಆ ಥರ ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ಆಗಲ್ಲ, ಜಸ್ಟ್ ಬೆರಳಲ್ಲಿ ಉದುರುದ್ರಾಗಿ ಕಲಿಸ್ಕೊಳ್ಬೇಕು. ನೋಡಿ ಎಷ್ಟು ಅಂದರೆ ಉದುರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ ಶಾವಿಗೆ ಮಾತ್ರ. ಇದು ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ರೆಸಿಪಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.